ಪಿಡಿಓ ಕರ್ಮಕಾಂಡ, ಸರ್ಕಾರದ ಬೊಕ್ಕಸಕ್ಕೆ ನಷ್ಟ, ಚಿಕ್ಕನಾರಾಯಣ ಆರೋಪ. ಕೆಜಿಎಫ್ ತಾಲೂಕಿನ ಪಾರಾಂಡಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ರವರು ಕೃಷಿ ಆಧಾರಿತ ಜಮೀನಿನಲ್ಲಿ ಆರುನೂರ ಎಂಬತ್ತು ಅಕ್ರಮ ಇ ಖಾತೆಗಳನ್ನು ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಂತರ ರೂಪಾಯಿ ನಷ್ಟ ಉಂಟು ಮಾಡಿದ್ದಾರೆ ಎಂದು ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣ ಗಂಭೀರ ಆರೋಪ ಮಾಡಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ದಮನಿರತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಕರೆಯಲಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು,
ಯಾವುದೇ ಬಡಾವಣೆ ನಿರ್ಮಾಣ ಮಾಡಬೇಕಾದರೆ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆ, ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮೋದನೆ ಪಡೆಯಬೇಕು. ಆದರೆ ಮಂಜುನಾಥ್ ರವರಿಗೆ ಹಿರಿಯ ಅಧಿಕಾರಿಗಳ ಕೃಪಾಕಟಾಕ್ಷ ಇದ್ದು, ಎಗ್ಗಿಲ್ಲದೆ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಅಕ್ರಮ ಖಾತೆ ಮಾಡಿರುತ್ತಾರೆ. ಇಷ್ಟಾದರೂ ತಹಸೀಲ್ದಾರ್ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಇವರ ವಿರುದ್ಧ ಲೋಕಾಯುಕ್ತ ತನಿಖೆಗೆ ಆಗ್ರಹಿಸಲಾಗುವುದು ಹಾಗೂ ಉಗ್ರ ಹೋರಾಟ ಮಾಡಲಾಗುವುದು ಎಂದರು.
ಬಂಗಾರಪೇಟೆ ತಾಲೂಕು ಸಂಚಾಲಕರಾದಂಥ ನಮ್ಮ ನವೀನ್ ಸರ್ ಅವರು ಆಗಮಿಸಿದ್ದಾರೆ. ಪ್ರಜಾ ವಿಮೋಚನಾ ಚಳುವಳಿಯ ಕೋಲಾರ ಜಿಲ್ಲಾ ಸಂಸ್ಥಾಪಕ, ಪ್ರಜಾ ವಿಮೋಚನಾ ಚಳುವಳಿಯ ಸಂಘಟನೆ ಸಂಘ ಸಂಘಟನೆಯ ಪಟಾಪಟ್ ನಾಗರಾಜ್ ಅವರ ಬಣದಂತಾದಂಥ ನಮ್ಮ ಪಿ ವಿ ಸಿ ಮಣಿಯಣ್ಣವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ತಿಪ್ಪಯ್ಯವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಸಂಸ್ಥಾಪಕ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ವಿ ಅಂಬರೀಶ್ ಅವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ಬಂಗಾರಪೇಟೆ ತಾಲೂಕು ಸಂಘಟನಾ ಕಾರ್ಯದರ್ಶಿ ಶಂಕರ್ನಾಗ್ ಅವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಪಿ ನಾರಾಯಣ ಸ್ವಾಮಿ ಅವರು ಆಗಮಿಸಿದ್ದಾರೆ. ಕರ್ನಾ ಮತ್ತು ನಮ್ಮ ದಮನಿತರ ಸಂಘರ್ಷ ಸಮಿತಿಯ ಕೋಲಾರ ಜಿಲ್ಲಾ ಸಂಸ್ಥಾಪಕರು ಮೇಡಿಯಾಳೆ ಆಂಜ ಮುನಿ ಆಂಜನಪ್ಪನವರ ಬಣದಂತವರಾದಂಥ ನಮ್ಮ ಕದಿರಣ್ಣನ ಕುಮಾರಣ್ಣವರು ಜಿಲ್ಲಾ ಸಂಚಾಲಕರು ದಮನಿತ ಸಂಘರ್ಷ ಸಮಿತಿಯಿಂದ ಅವರು ಸಹ ಆಗಮಿಸಿ ಈ ದಿನದ ಹೇಳಿಕೆ ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಈಗ ನನ್ನ ಎಲ್ಲ ಮಾಧ್ಯಮ ಎಲ್ಲ ಒಂದು ಪತ್ರಿಕೆಗಳಿಗೂ ನಾನು ಇದನ್ನು ಪ್ರಸಾರ ಮಾಡ್ತಾ ಇದ್ದೆ, ಪ್ರಸ್ತಾಪನೆ ಮಾಡ್ತಾ ಇದ್ದೆ. ಆದ್ರೂ ರಾಜಾರೋಷವಾಗಿ ಅನೇಕ ಇಲಾಖೆಗಳಲ್ಲಿ ಮಾತನಾಡದೆ ಯಥೇಚ್ಛವಾಗಿ ಪಂಚಾಯತ್ ರಾಜ್ ಇಲಾಖೆಗಳಲ್ಲಿ, ಪಿ ಡಬ್ಲ್ಯೂ ಡಿ ಇಲಾಖೆಗಳಲ್ಲಿ, ಜೊತೆಗೆ ಜಿಲ್ಲಾ ಪಂಚಾಯತ್ ಅಂತಂದ್ರೆ ಟೋಟಲ್ ಒಟ್ಟಾರೆ ಜಿಲ್ಲಾ ಪಂಚಾಯತ್, ಜಿಲ್ಲಾ ಪಂಚಾಯತಿಗಳಲ್ಲಿ ಬರ್ತಕ್ಕಂಥ ಅನುದಾನಗಳಲ್ಲಿ ಕಬಳಿಸುವುದರಲ್ಲಿ ನಿಸ್ಸೀಮರಾಗಿರ್ತಕ್ಕಂಥ ಒಬ್ಬ ಒಬ್ಬರೇ ಅಲ್ಲ, ಎಲ್ಲ ಅಧಿಕಾರಿಗಳು ಕೂಡ. ಅದರಲ್ಲಿ ಕೆಲವೊಂದು ಪ್ರಾಮಾಣಿಕವಾಗಿ ಅಧಿಕಾರಿಗಳು ಇದ್ದಾರೆ, ನಾವಿಲ್ಲ ಅಂತ ಹೇಳಿಲ್ಲ. ಅಂಥ ಪ್ರಾಮಾಣಿಕ ಅಧಿಕಾರಿಗಳನ್ನು ಹೊರತುಪಡಿಸಿ ಸುಮಾರು ಕೋಟ್ಯಾಂತರ ರೂಪಾಯಿಗಳನ್ನು ಹಗರಣ ಮಾಡಿ ಇವತ್ತಿನ ದಿವಸ ಸರ್ಕಾರದ ಬೊಕ್ಕಸಕ್ಕೆ, ಪಂಚಾಯತ್ ರಾಜ್ ಇಲಾಖೆಯ ಬೊಕ್ಕಸಕ್ಕೆ ನಷ್ಟವನ್ನು ಭರಿಸತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯ ಕೆ ಜಿ ಎಫ್ ತಾಲೂಕಿನಲ್ಲಿ ಕೆಲವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸೆಕ್ರೆಟರಿ ಅಂತ ಕಾರ್ಯದರ್ಶಿಗಳು ಸೇರಿ ಇವತ್ತಿನ ದಿವಸ ಭೂ ಪರಿವರ್ತನೆಯಾಗದ ಅನೇಕ ರೀತಿಯ ಬಡಾವಣೆಗಳಿಗೆ ಈ ಖಾತೆಗಳನ್ನು ಲೆವೆನ್ ಎ ಅಂಡ್ ಬಿ ಖಾತೆಗಳನ್ನು ಮಾಡಿ ಒಂದು ಕೋಟಿ ಅರವತ್ತ ನಾಲ್ಕು ಲಕ್ಷ ರೂಪಾಯಿಗಳನ್ನು ಕಬಳಿಸಿರ್ತಕ್ಕಂಥ ಕೆ ಜಿ ಎಫ್ ತಾಲೂಕಿನ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿ. ಕೆ ಜಿ ಎಫ್ ತಾಲೂಕಿನ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮಂಜುನಾಥ್ ಮಂಜುನಾಥ್ ಮಂಜುನಾಥ್ರವರೇ, ನೇರವಾಗಿ ನಿನ್ನ ವಿರುದ್ಧವಾಗಿ ಆರುನೂರ ಎಂಬತ್ತು ಈ ಖಾತೆಗಳನ್ನು ಮಾಡಿದೀಯಾ. ಎಷ್ಟು? ಆರುನೂರ ಎಂಬತ್ತು ಈ ಖಾತೆಗಳು. Serial number one to five hundred and eighty, ಆರುನೂರ ಎಂಬತ್ತು ಈ ಖಾತೆಗಳು. ಆರುನೂರ ಎಂಬತ್ತು ಈ ಖಾತೆಗಳು ಮಾಡಕ್ಕೆ ಈಗ ಯಾರ ತಾತ ಮನೆ ಸೊತ್ತು? ಭೂ ಪರಿವರ್ತನೆ ಆಗದೆ ಇರತಕ್ಕಂಥ ಕೃಷಿ ಹತ್ರ ಕೃಷಿ ಭೂಮಿಗೆ ಸಂಬಂಧಪಟ್ಟಂತ ಗ್ರೀನ್ ಲ್ಯಾಂಡ್ ಅಂಥದಕ್ಕೆ ನೀನು ಈ ಖಾತೆಗಳನ್ನು ಮಾಡಿದ್ಯಾ. ತಲಾ ಒಂದು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ರೂಪಾಯಿಗಳನ್ನು ಪಡೆದಿರ್ತಕ್ಕಂಥ ನಿದರ್ಶನಗಳೊಂದಿಗೆ ಇವತ್ತು ಆ ದಾಖಲೆಗಳನ್ನು ಆಧರಿಸಿ ಆ ದಾಖಲೆಗಳ ಮೇಲೆ ನಾನು ನಿನ್ನ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ನೀನೇನೆಂದರೆ ನೀನು, ನಾನೊಬ್ಬ ಪೊಲೀಸ್ ಇಲಾಖೆ Mister Manjunath, you mind it, ನೀನು ಪೊಲೀಸ್ ಇಲಾಖೆ ಅಂದ್ರೆ ರಕ್ಷಣಾ ಇಲಾಖೆಯಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಇಲಾಖೆಯನ್ನು ಬಿಟ್ಟು ಕದೀಲಿಕ್ಕೆ ಪಂಚಾಯತ್ ರಾಜ್ ಇಲಾಖೆನೇ ಬೇಕಾಗಿತ್ತೇನು? ಅದು ಕೋಲ್ ಹಿಡಿದು ದರ್ಪ ತೋರಿಸುವಂಥ ಇಲಾಖೆ ಅಲ್ಲ, ಇದು ಸಾರ್ವಜನಿಕರು ಮತ್ತು ಗ್ರಾಮೀಣ ಭಾಗದ ಜನರ ಅಭಿವೃದ್ಧಿಗೆ ಬಂದಿರತಕ್ಕಂಥ ಅಭಿವೃದ್ಧಿ ಇಲಾಖೆ. ಆ ಅಭಿವೃದ್ಧಿ ಅಧಿಕಾರಿ ಅನ್ನುವಂಥದ್ದನ್ನ ನೀನು ಮೈ ಮರೆತು ದರ್ಪದಿಂದ ಮಾತಾಡ್ತಕ್ಕಂಥದ್ದು ನಿನ್ನ ದರ್ಪಕ್ಕೆ, ನಿನ್ನ ಗೊಡ್ಡೆ ಬದಕ್ಕೆ ಬೆದರುವಂಥವರಲ್ಲ. ಲಾಠಿ ಹಿಡ್ತಕ್ಕಂಥ ಕೈ ಪೆನ್ ಹಿಡಿದಿದೀಯ, ಪೆನ್ನನ್ನ ಬಳಸು. ಪೆನ್ನು ಬಳಸೋದು ಯಾತಕ್ಕಾಗಿ? ಸಾರ್ವಜನಿಕರ ಹಿತದೃಷ್ಟಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ, ಗ್ರಾಮೀಣ ಭಾಗದ ಅಭಿವೃದ್ಧಿಗಾಗಿ ಬಂದಿರತಕ್ಕಂಥವನು ನೀನು. ಅದನ್ನು ಬಿಟ್ಟು ನಾನು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ದರ್ಪ ತೋರಿಸ್ತೇನೆ. ನಿನ್ನ ದರ್ಪಕ್ಕೆ ಎದುರ್ಕೊಂಡಂಥವ್ರು ಯಾರಿದ್ದಾರೆ ಅಂತ ತಿಳ್ಕೊಂಡಿದ್ದೆ ಮಿಸ್ಟರ್ ಮಂಜುನಾಥ್.
ನೀನು ಆರುನೂರ ಎಂಬತ್ತೆರಡು ನಿಮ್ಮ ತಾತನ ಮನೆ ಸುತ್ತ ಮಾಡಿದ್ಯೇನೋ? ಆರುನೂರ ಎಂಬತ್ತು ಕಾಲ ಇದು ಬಾರನಹಳ್ಳಿ ಮೂರು ಲೇಔಟ್ ಮಾಡಿದ್ಯಾ? ಮೂರು ಲೇಔಟು ಜೊತೆಗೆ ಶ್ರೀನಿವಾಸ ಸಂದ್ರ ಇತ್ತೀಚಿನ ದಿನಗಳ ಒಂದು ತಿಂಗಳಾಗಿದೆ ನೀನು ಅಧಿಕಾರ ವಹಿಸಿಕೊಂಡು ಅಲ್ಲಿ ಎಷ್ಟು ಮಾಡಿದ್ಯಾ ನೀನು? ಜೊತೆಗೆ ಹುಲ್ಕೂರು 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 ಗ್ರಾಮ ಪಂಚಾಯಿತಿಯಲ್ಲಿ ಪೆಟ್ರೋಲ್ ಬಂಕ್ಸ್ ಬಂಕ್ಗಳಿಗೆಲ್ಲ ವಿತೌಟ್ ಕನ್ವರ್ಷನ್ಸು ಅದಕ್ಕೆಲ್ಲ ಯಾರು ಒಪ್ಪಿಗೆ ಹೇಳಿದ್ರು ನೀನು ಲೈಸೆನ್ಸ್ ಇಶ್ಯೂ ಮಾಡಿದ್ಯಾ? ರೆಸಲ್ಯೂಷನ್ ಇಲ್ಲ, ರೆಸಲ್ಯೂಷನ್ ಪಾಸೇ ಮಾಡಿಲ್ಲ. ಎಷ್ಟೆಷ್ಟು ತಗೊಂಡಿದ್ಯಾ? ಒಂದು ಕೆರೆ ಅಂಗಣ, ಬೇಕಮಳ ಕೆರೆ ಅಂಗಣವನ್ನು ಒತ್ತುವರಿ ಮಾಡಿರ್ತಕ್ಕಂಥವ್ರಿಗೆ ಈ ಖಾತೆಗಳು ಮಾಡ್ಕೊಟ್ಟಿದ್ಯಾ? ಯಾರು ನಿಂತಾತ ಮನೆ ಸುತ್ತ ಮಾಡ್ಕೊಟ್ಟಿದ್ಯೇನೋ ಈ ಖಾತೆಗಳನ್ನು? ಏನಿದೆ ಅಂತ ಹೇಳ್ಬಿಟ್ಟು ಮಾಡ್ಕೊಟ್ಟಿದ್ಯಾ ನೀನು? ಯಾಕೆ ನಮ್ಮ ಭಾಷೆ ಹೊರಟಾಗಿದೆಯಾ? ನೀವು ಮಾತ್ರ ತಪ್ಪು ಮಾಡಿದ್ರೆ ನಮ್ಮನ್ನು ದಂಡಿಸ್ತೀರಾ, ನೀವು ತಪ್ಪು ಮಾಡಿದ್ರೆ ದಂಡಿಸ್ಬಾರ್ದೇನು? ಯಾಕೆ ನಮ್ಗೆ ದಂಡಿಸ್ಬಾರ್ದು? ಯಾಕೆ ನಿಮ್ಮನ್ನು ಈ ರೀತಿಯಾಗಿ ನಾವು ಮಾತಾಡಬಾರ್ದು? ನಿಮ್ಮ ವಂಚನೆಯ ವಿರುದ್ಧ ನಾವು ಯಾಕೆ ಧ್ವನಿ ಎತ್ತಿ ಹೋರಾಟ ಮಾಡಬಾರ್ದು ಎನ್ನುವಂಥ ಮಾತನ್ನು ನಾವು ಇವತ್ತಿನ ಸಂದರ್ಭದಲ್ಲಿ ನಮ್ಮ ಆಕ್ರೋಶವನ್ನು ಇವತ್ತಿನ ದಿವಸ ನಾವು ಮಾಧ್ಯಮಗಳ ಮೂಲಕ ಪ್ರಸಾರ ಪ್ರಸ್ತುತಪಡಿಸ್ತಾ ಇದ್ದೀವಿ. ಆಕ್ರೋಶ, ನೀನೇನಾದ್ರು ಪಂಚಾಯತಿಗೆ ಬಂದರೆ ಏನೇನು ತಿಳ್ಕೊಂಡಿದ್ಯಾ ಪಂಚಾಯತ್ ಅಂತ ಹೇಳಿದ್ರೆ? ಯಾರು ಪಂಚಾಯತಿ? ಯಾರು ನಿಂತಾತ ಮನೆ ಸುತ್ತ ನೀನು ಖಾಸಗಿ ಖಾಸಗಿ ಇಲಾಖೆ ತಿಳ್ಕೊಂಡಿದ್ಯಾ? ಖಾಸಗಿ ಇಲಾಖೆ ತಿಳ್ಕೊಂಡಿದ್ಯೇನೋ? ಈಗ ನೀನು ನೋಡಿ, ಈಗ ಆರುನೂರ ಎಂಬತ್ತು ಈ ಖಾತೆಗಳು ಮಾಡ್ತಕ್ಕಂಥ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರ ತನಿಖೆಗೆ ಒಪ್ಪಿಸ್ತಾ ಇದ್ದೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಡ್ತಾ ಇದ್ದೀನಿ. ಆರುನೂರ ಈಗ ಆರುನೂರ ಎಂಬತ್ತು ಈ ಖಾತೆಗಳು ಮಾಡಿದ್ಯಾ? ಹೆಸರುಗಳು ಬೇಕು, ಯಾರ್ಯಾರು ಹೆಸರುಗಳು ಬೇಕಂತೇಳಿ one two serial one two one hundred and eighty ಈ ಖಾತೆ, ಲೆವೆನ್ ಎ ಅಂಡ್ ಬಿ ಖಾತೆಗಳನ್ನು ಮಾಡಿದ್ಯಾ? ಇದರ ವಿರುದ್ಧವಾಗಿ ನಾನು ಮಂಜುನಾಥ್ರವರೇ ನಿನ್ನ ವಿರುದ್ಧವಾಗಿ ಈ ಒಂದು ಪಂಚಾಯತ್ ರಾಜ್ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಡ್ತಾ ಇದ್ದೀನಿ, ಪ್ರಿಯಾಂಕ್ ಖರ್ಗೆ ಅವರು ಕೊಡ್ತಾ ಇದ್ದೀನಿ, ಜೊತೆಗೆ ಕಮಿಷನರ್ಗೆ ಸಂಬಂಧಪಟ್ಟಂತ ನಗರಾಭಿವೃದ್ಧಿ ಪ್ರಾಧಿಕಾರದ ಕಮಿಷನರ್ ಏನಿದ್ದಾರೆ K G F Dharmendra sir ಅವರಿಗೆ ಕೊಡ್ತಾ ಇದ್ದೀನಿ, ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕೊಟ್ಟು ನಿನ್ನ ವಿರುದ್ಧವಾಗಿ ಇದನ್ನೆಲ್ಲ ಎನ್ಕ್ಲೋಸ್ ಮಾಡ್ತಾ ಇದ್ದೀನಿ ವಿತೌಟ್ ಡಾಕ್ಯುಮೆಂಟ್ಸ್, ವಿತ್ ಡಾಕ್ಯುಮೆಂಟ್ಸ್. ಏನೇಳಿ ಈ ಪುರಾವೆಗಳನ್ನ ಈ ಪುರಾವೆಗಳನ್ನ ಅಳವಡಿಸಿ ನನ್ನ ಒಂದು ಮನವಿಯೊಂದಿಗೆ ಮಾನ್ಯ ಎಲ್ಲ ನಿಮ್ಮ ವಿರುದ್ಧವಾಗಿರ್ತಕ್ಕಂಥ ನಿಮ್ಮ ಇಲಾಖಾ ಅಧಿಕಾರಿಗಳಿಗೆಲ್ಲ, ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನಾನು ಮನವಿಯನ್ನು ಕೊಟ್ಟು ನಿನ್ನ ವಿರುದ್ಧವಾಗಿ ನಮ್ಮ ಹೋರಾಟವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಸಮ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಿನ್ನ ವಿರುದ್ಧವಾಗಿ ಪ್ರಸಾರ ಮಾಡಿಸ್ತಾ ಇದ್ದೀನಿ, ಪ್ರಸ್ತುತಪಡಿಸ್ತಾ ನಿನ್ನ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಸಜ್ಜಾಗಿದ್ದೀನಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಪತ್ರಿಕೆ ಹೇಳಿಕೆಯನ್ನು ನೀಡ್ತಾ ಇದ್ದೇನೆ. ನಿನ್ನ ಒಂದು ಮೂಲತಃ ನೀನು ಆಯ್ಕೆಯಾದಂತಹ ತುಮಕೂರು ಜಿಲ್ಲೆ, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನಲ್ಲಿ ನಿನ್ನ ಲೇನು. ಆದರೂ ನೀವೇ ಓ ಓಡಿ ಮೇಲೆ ಬಂದಿರತಕ್ಕಂಥವ್ರು, ನಿನಗೆ ಸೇವೆಯನ್ನು ಸಲ್ಲಿಸಲಿಕ್ಕೆ ಎರಡು ವರ್ಷಗಳ ಮಾತ್ರ ಕಾಲಿನ ಗಡುವು. ಆದರೆ ಇವತ್ತು ನೀನು ಐದು ವರ್ಷಗಳ ಕಾಲಯಾನವನ್ನು ನೀವು ಇಲ್ಲ ಮೆಟ್ಟು ನಿಂತು ಇಲ್ಲಿನ ಒಂದು ಪಂಚಾಯತ್ ರಾಜ್ ಇಲಾಖೆಯ ಕೆ ಜಿ ಎಫ್ ತಾಲೂಕಿಗೆ ಸಂಬಂಧಿಸಿದಂಥ ತಾಲೂಕು ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂಥ ನೀನು ಎಲ್ಲೆಲ್ಲೂ ಯಾವ ಯಾವ ಗ್ರಾಮ ಪಂಚಾಯತಿಯಲ್ಲಿ ನೀನು ಕಾರ್ಯನಿರ್ವಹಿಸಿದೀಯಾ, ಜಕ್ಕರ್ಸ್ಕುಪ್ಪದಲ್ಲಿ ಕಾರ್ಯನಿರ್ವಹಿಸಿದೀಯಾ, ಅಲ್ಲಿನೂ ಸಹ ನಿನ್ನ ಬೇಜವಾಬ್ದಾರಿತನವನ್ನು ಮರೆತು, ನಿನ್ನ ಜವಾಬ್ದಾರಿತನವನ್ನು ಮತ್ತು ಬೇಜವಾಬ್ದಾರಿತನದಿಂದ ನೀನು ಅಲ್ಲಿ ಸಹ ಸಾರ್ವಜನಿಕ ವಂಚನೆ ಮಾಡಿದೀಯಾ, ಜೊತೆಗೆ ಪಂಚಾಯತ್ ರಾಜ್ ಇಲಾಖೆಯನ್ನು ವಂಚನೆ ಮಾಡಿದೀಯಾ, ಹಗರಣಗಳ ಮೇಲೆ ಹಗರಣಗಳನ್ನು ಮಾಡಿದ್ದೀನಿ, ಈ ಖಾತೆಗಳನ್ನು ಮಾಡಿದೀಯಾ. ಅದು ಸಹ ಇದು ನಮ್ಮ ಗಮನಕ್ಕೆ ಗೋಚರಿಸಿ ದಾ ದಾಖಲೆಗಳ ಮೂಲಕ ಗೋಚರಿಸುವ ಕಾರಣದಿಂದಾಗಿ ಇದನ್ನು ಸಹ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ವಿ. ಮೊದಲು ನೀನು ಮ ತುಮಕೂರು ಜಿಲ್ಲೆಯಿಂದ ಏನು ನೀನು ಓವಡಿ ಮೇಲೆ ಬಂದಿದೆಯಾ ಅದು ನೀನು ಅತಿ ಶೀಘ್ರವಾಗಿ ಹಿಂಪಡೆದು ತುಮಕೂರು ಜಿಲ್ಲೆಗೆ ನೀನು ಏನಾದರೂ ವರ್ಗಾವಣೆ ಮಾಡಲಿಕ್ಕೆ ನೀನು ಸ ಸನ್ನದ್ಧರಾಗಲಿಲ್ಲ ಅಂತ ಹೇಳಿದ್ರೆ ಇದರ ವಿರುದ್ಧವಾಗಿ ಕೂಡ ನಾವು ಪ್ರತ್ಯೇಕವಾದಂಥ ಹೋರಾಟವನ್ನು ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.